Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, 2025-26ಗೆ ವಾರ್ಷಿಕ ಪರೀಕ್ಷೆಗೆ ತಯಾರಾಗ್ತಾ ಇರುವಂತಹ ಮಕ್ಕಳಿಗೆ second PUC ಎಕನಾಮಿಕ್ಸಿಗೆ ಸಂಬಂಧಪಟ್ಟಾಗೆ 6 ಹಾಗೂ 5 ಅಂಕದ ಬಹುಮುಖ್ಯ ಪ್ರಶ್ನೆಗಳು ಮತ್ತು 4 ಅಂಕದ ಬಹುಮುಖ್ಯ ಪ್ರಶ್ನೆಗಳು. ನಿಮ್ಮ ಎಕ್ಸಾಮಿನ ಪ್ಯಾಟರ್ನ್ ಪ್ರಕಾರ ನಿಮಗೆ ವಿಭಾಗ ಸಿಯಲ್ಲಿ 4 ಅಂಕದ ಲೆಕ್ಕಗಳನ್ನ ಕೇಳ್ತಾರೆ, ವಿಭಾಗ ಡಿಯಲ್ಲಿ 6 ಅಂಕದ ಲೆಕ್ಕಗಳನ್ನ ಕೇಳ್ತಾರೆ ಹಾಗೂ ವಿಭಾಗ ಇಯಲ್ಲಿ ಪ್ರಾಕ್ಟಿಕಲ್ ಓರಿಯೆಂಟೆಡು 5 ಅಂಕದ 3 ಲೆಕ್ಕಗಳನ್ನ ಕೇಳಿರ್ತಾರೆ. 2 ಲೆಕ್ಕವನ್ನು ಬರಿಬೇಕು, ನಿಮಗೆ ಗೊತ್ತಿದೆ. 3 ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಎಲ್ಲ 3 ಲೆಕ್ಕಗಳು, ಭಾಗ ಇಯಲ್ಲಿ ಬರುವಂತಹ ಎಲ್ಲ 3 ಲೆಕ್ಕಗಳನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋನ ವಾಚ್ ಮಾಡಿ. ಆ್ಯಂಡ್ ಬಹುಮುಖ್ಯವಾಗಿ ಭಾಗ ಡಿಯಲ್ಲಿ ಕೇಳಿರುವಂತಹ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ, ಈ ಒಂದು ಅಧ್ಯಾಯದ ಮೇಲೆ GDP ಕಂಡುಹಿಡೀರಿ, GNP ಕಂಡುಹಿಡೀರಿ, NDP ಕಂಡುಹಿಡೀರಿ, NNP ಕಂಡುಹಿಡೀರಿ ಅಂತ ಹೇಳ್ಕೊಂಡು ಲೆಕ್ಕವನ್ನು ಕೇಳಿದ್ದಾರೆ. ಈ ಒಂದು ಲೆಕ್ಕವನ್ನು ಕೂಡ ಈಸಿಯಾಗಿ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ವಿಡಿಯೋನ ವಾಚ್ ಮಾಡಿಲ್ಲ ಅಂತ ಹೇಳಿದ್ರು ವಾಚ್ ಮಾಡಿ. ಪ್ರತಿಯೊಂದು ಲೆಕ್ಕಗಳನ್ನ ಹೇಳ್ಕೊಡ್ತಾ ಇದ್ದೀನಿ. ಲೆಕ್ಕಗಳು ನಿಮ್ಮ ಎಕನಾಮಿಕ್ಸಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲೆಕ್ಕಗಳನ್ನ ಪರ್ಫೆಕ್ಟಾಗಿ ಕಲ್ತ್ಕೊಂಡ್ರೆ ನೀವು ಈಸಿಯಾಗಿ ಥಿಯರಿ ಪ್ರಶ್ನೆಗಳಿಗೆ ಓದ್ಕೊಳ್ಳೋದಕ್ಕೆ ಟೈಮು ಸಿಗುತ್ತೆ, ಹೌದಲ್ವಾ? 3 ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರವನ್ನು ಆಲ್ರೆಡಿ ಹೇಳಿರೋದ್ರಿಂದ ಭಾಗ ಸಿ ಮತ್ತು ಭಾಗ ಡಿಯಲ್ಲಿರುವಂಥ ಪ್ರಶ್ನೆಗಳಿಗೆ ನಾನು ನಿಮಗೆ ಉತ್ತರವನ್ನು ಹೇಳ್ತಾ ಇರುವಂಥ ವೀಡಿಯೋಸ್ಗಳು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಟಾಪಿಕ್ಕಿಗೆ ಸಂಬಂಧಪಟ್ಟಾಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಓಕೆ, ಈ ಒಂದು ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ವಿಭಾಗ ಸಿಯಲ್ಲಿ 4 ಅಂಕದ ಪ್ರಶ್ನೆಯಲ್ಲಿ 29ನೇ ಪ್ರಶ್ನೆ ನೋಡ್ಕೊಳ್ಳಿ. 29ನೇ ಪ್ರಶ್ನೆ ನಿಮಗೆ ಒಂದು ಲೆಕ್ಕವನ್ನು ಕೇಳಿದ್ದಾರೆ, 4 ಅಂಕದ ಲೆಕ್ಕ. ತುಂಬ ಅಂದರೆ ತುಂಬ ಈಸಿ. ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಬೇಕು. ಸಿಂಪಲ್ ಆಗಿರುವಂಥ ಲೆಕ್ಕ. ಈ ರೀತಿ ಲೆಕ್ಕ ಬಂದರೆ ಬಿಟ್ಟು ಬರಬೇಡಿ. ಇಲ್ಲಿ ಏನಾಗ್ಬೋದು ಅಂತ ಹೇಳಿದ್ರೆ, ಇಲ್ಲಿ ಕೊಟ್ಟಿರುವಂತಹ ಬೆಲೆ 5 ರೂಪಾಯಿ ಇರೋದು 10 ರೂಪಾಯಿ ಆಗ್ಬೋದು, ಪ್ರಮಾಣ 100 ಇರೋದು 200 ಆಗ್ಬೋದು, ಬಿಟ್ಟರೆ ಪ್ಯಾಟ್ರನ್ ಇದೇ ರೀತಿಯೇ ಇರುತ್ತೆ. ಒಂದು ಉದ್ಯಮ ಘಟಕವು ಪ್ರತಿ ಚೆಂಡಿನ ಮಾರುಕಟ್ಟೆ ಬೆಲೆ 5 ರು ಇದ್ದಾಗ ಅಂತ ಹೇಳಿದ್ರೆ, ಒಂದು ಚೆಂಡಿಗೆ 5 ರೂಪಾಯಿ ಇದ್ದಾಗ 100 ಚೆಂಡುಗಳನ್ನು ಉತ್ಪಾದನೆ ಮಾಡತ್ತಂತೆ ಎಂದು ಭಾವಿಸೋಣ. ಪ್ರತಿ ಚೆಂಡಿನ ಬೆಲೆ 15ಕ್ಕೆ, 5 ರೂಪಾಯಿ ಇದ್ದಾಗ 100 ಚೆಂಡು ಉತ್ಪಾದನೆ ಮಾಡ್ತಾ ಇದ್ದಂತಹ ಉತ್ಪಾದಕರು ಆ ಚೆಂಡಿನ ಬೆಲೆ 15ಕ್ಕೆ ಏರಿಕೆ ಮಾಡಿದಾಗ ಉದ್ಯಮ ಘಟಕವು 1000 ಚೆಂಡುಗಳನ್ನು ಉತ್ಪಾದನೆ ಮಾಡ್ತಾ ಇದೆ. ಹಾಗಾದರೆ ಕಂಡುಹಿಡಿಯೋದಕ್ಕೆ ಹೇಳಿದರೆ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯಿರಿ ಅಂತ ಇದೆ. ನೋಡಿ, ನಿಮಗಿಲ್ಲಿ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಮತ್ತು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಎರಡು ಕಾನ್ಸೆಪ್ಟ್ ಬರುತ್ತೆ. ಅರ್ಥ ಆಗ್ತಿದೆಯಾ ನಾ ಹೇಳೋದು? ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಹೇಳಿದ್ರೆ ಅದು ಎರಡನೇ ಅಧ್ಯಾಯ. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಕಂಡುಹಿಡಿಯಿರಿ ಅನ್ನೋ ಪ್ರಶ್ನೆ ಕೇಳ್ತಾರೆ. ಕೇಳಿದರೆ ಅದು ಅನುಭೋಗಿಯ ವರ್ತನೆಯ ಸಿದ್ಧಾಂತ ಅಧ್ಯಾಯ ಇದೆಯಲ್ಲ, ಆ ಅಧ್ಯಾಯದ ಮೇಲೆ ಕೇಳುವಂಥ ಲೆಕ್ಕ ಇದೇ ರೀತಿಯೇ ಮಾಡೋದು. ಬಟ್ ಹೆಡ್ಡಿಂಗ್ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಕೊಟ್ಕೊಳ್ತೀವಿ, ಸೂತ್ರ ಇದೇ ಆಗಿರುತ್ತೆ, ಇದೇ ಲೆಕ್ಕದ್ದೇ ಆಗಿರುತ್ತೆ.
ಇಲ್ಲಿ ಕೇಳಿರೋದು ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದು ಯಾವ ಅಧ್ಯಾಯದ್ದು ಅಂತ ಹೇಳಿದ್ರೆ 4ನೇ ಅಧ್ಯಾಯದ ಪ್ರಶ್ನೆ. 4ನೇ ಅಧ್ಯಾಯ ಯಾವುದು? ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ ಏನಿದೆ ಆ ಅಧ್ಯಾಯದ ಮೇಲೆ ಕೇಳಿರುವಂತಹ ಪ್ರಶ್ನೆ. ಇವಾಗ ನಾವೇನು ಮಾಡಬೇಕು? ಇದಕ್ಕೆ ಉತ್ತರವನ್ನು ಬರಿಬೇಕು. ಉತ್ತರವನ್ನು ಬರೆಯುವಾಗ ಏನು ಮಾಡ್ತೀವಿ? ಫಸ್ಟು ಯಾವ ವಿಭಾಗ ಅಂತ ಬರ್ಕೊಳ್ತೀವಿ. ಇಲ್ಲಿ ನಿಮಗೆ ಗೊತ್ತಾಗಲಿ ಅಂತ ಹೇಳ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿರುವಂಥ ಪ್ರಶ್ನೆ ಅಂತ ಬರೆದಿದ್ದೀನಿ. ಫಸ್ಟು ನೀವು ವಿಭಾಗ ಬರ್ಕೊಳ್ಳಿ. ಯಾವ ವಿಭಾಗ ಇದು? ಸಿ ವಿಭಾಗ. ಎಕ್ಸಾಮಲ್ಲಿ ಪ್ರಶ್ನೆ ಸಂಖ್ಯೆಯನ್ನು ಬರೆಯೋದು ಮರಿಬೇಡಿ. ಪ್ರಶ್ನೆ ಸಂಖ್ಯೆ ಬರೀಲಿಲ್ಲ ಅಂತ ಹೇಳಿದ್ರೆ ಉತ್ತರ ಬರೆದ್ರೂ ಕೂಡ ನಿಮಗೆ ಅಂಕಗಳನ್ನ ಕೊಡೋದಿಲ್ಲ. ಆಯಿತಾ? 29ನೇ ಪ್ರಶ್ನೆ. 29ನೇ ಪ್ರಶ್ನೆಗೆ ಉತ್ತರವನ್ನು ಬರೆಯುವಾಗ ಲೆಕ್ಕವನ್ನು ಆಲ್ರೆಡಿ ಓದ್ಕೊಂಡಿದ್ದೀವಿ. ಇನ್ನೊಂದು ಸಲ ಓದ್ಕೊಂಡು ಏನೇನಿದೆ ಇನ್ಫಾರ್ಮೇಷನು ಅದನ್ನು ಬರ್ಕೊಳ್ಳೋಣ. ಪ್ರತಿ ಚೆಂಡು, ಅಲ್ಲಿಗೆ ಚೆಂಡು ಅನ್ನುವಂತಹ ಒಂದು ವಸ್ತು, ಕರೆಕ್ಟಾ? ಚೆಂಡಿನ ಬೆಲೆ ಮತ್ತು ಪ್ರಮಾಣವನ್ನು ಕೊಟ್ಟಿದ್ದಾರೆ, ಕರೆಕ್ಟಾ? ಚೆಂಡಿನ ಬೆಲೆ ಮತ್ತು ಪ್ರಮಾಣ. ಬೆಲೆ ಅಂದರೆ ಏನು? ಪಿ. ಪ್ರಮಾಣ ಅಂದರೆ ಏನು? ಕ್ಯೂ, ಕ್ವಾಂಟಿಟಿ ಕೊಟ್ಟಿದ್ದಾರೆ. ಇವಾಗ ಹೇಳಿ, ಚೆಂಡಿಗೆ 5 ರೂಪಾಯಿ ಇದ್ದಾಗ, ಕರೆಕ್ಟಾ? 5 ರೂಪಾಯಿ ಇದ್ದಾಗ ಚೆಂಡಿಗೆ ಎಷ್ಟು ಚೆಂಡನ್ನು ಉತ್ಪಾದನೆ ಮಾಡಿದ್ರಂತೆ? 100 ಚೆಂಡನ್ನು ಉತ್ಪಾದನೆ ಮಾಡಿದ್ರು 5 ರೂಪಾಯಿ ಇದ್ದಾಗ. ಅಲ್ಲಿಗೆ ಮುಗೀತು. 5 ರೂಪಾಯಿ ಇದ್ದಾಗ 100 ಚೆಂಡು ಬರೆದಿದ್ದೀನಿ. 15 ರೂಪಾಯಿ ಇದ್ದಾಗ 1000 ಚೆಂಡಂತೆ. ಹಾಗಾದರೆ ಬರ್ಕೊಳ್ಳೋಣ, 15 ರೂಪಾಯಿ ಇದ್ದಾಗ 1000 ಚೆಂಡು ಅಷ್ಟೆ. ಇಷ್ಟು ಬರ್ಕೊಂಡ್ವಿ. ಇದು ಬೆಲೆ. 5 ರೂಪಾಯಿ ಇದ್ದಾಗ 100 ಚೆಂಡು, 15 ರೂಪಾಯಿ ಇದ್ದಾಗ 1000 ಚೆಂಡು. ನಾವು ಇದಕ್ಕೆ ಏನು ಮಾಡಿದ್ದು, ಹೇಗಿದ್ರು ಬೆಲೆ ಅಲ್ವಾ, ಇದಕ್ಕೆ P1 ಅಂತ ಕೊಡೋಣ. ಫಸ್ಟ್ ಬೆಲೆಗೆ P1 ಕೊಡೋಣ, ಎರಡನೇ ಬೆಲೆಗೆ P2 ಕೊಡೋಣ. ಮೊದಲ ಪ್ರಮಾಣಕ್ಕೆ Q1 ಅಂತ ಕೊಡೋಣ, ಎರಡನೇ ಪ್ರಮಾಣಕ್ಕೆ Q2 ಅಂತ ಕೊಡೋಣ. ಅಷ್ಟೆ. ಇದಿಷ್ಟು ಕೊಡೋಕೆ ಗೊತ್ತಾಯ್ತಾ? ಇವಾಗ ಪ್ರಶ್ನೆ ಕೇಳಿರೋದೇನು? ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ, ಅದಕ್ಕೆ ನೀವೇನು ತಗೊಳ್ಬೇಕು? PES ಅಂತ ತಗೊಳ್ಬೇಕು. Price elasticity of supply. ನಿಮಗೆ PES ಅಂತ ಬರೆಯೋಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಅಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನೇ ಬರೀರಿ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತಲೇ ಬರೀರಿ, ತಪ್ಪೇನೂ ಇಲ್ಲ. ಸ್ಥಾಪಕತ್ವ, ಓಕೆನಾ? ಈಕ್ವಲ್ ಸೂತ್ರವನ್ನು ಬರೀಲ್ಲ. ಡೆಲ್ಟಾ ಕರೆಕ್ಟಾಗಿ ನೋಡ್ಕೊಳ್ಳಿ, ಡೆಲ್ಟಾ ಕ್ಯೂ ಡೆಲ್ಟಾ ಪಿ, ಉಲ್ಟಾ ಬರಿಬೇಕು, ಫಸ್ಟ್ ಪ್ರಮಾಣ ಆಮೇಲೆ ಬೆಲೆ. Delta Q divided by delta P. ಈ ಕ್ಯೂನ ನೀವು ಕ್ಯಾಪಿಟಲ್ ಕ್ಯೂ ಬೇಕಾದರೂ ಬರೀರಿ. ನೆಕ್ಸ್ಟು ಇಂಟು ಗುಣಿಸು ಪಿ ಬೈ ಕ್ಯೂ.
ಕರೆಕ್ಟಾಗಿ ಬರಿಬೇಕು. ಫಸ್ಟು ಕ್ಯೂ, ಫಸ್ಟು ಪ್ರಮಾಣ ಬರೆದು ಬೆಲೆ ಬರೆದೆ, ಇಂಟು ಹಾಕಿ ಬೆಲೆ ಬರೆದು ಪ್ರಮಾಣ ಬರೆದಿದ್ದೀನಿ. ಡೆಲ್ಟಾ ಕ್ಯೂ ಇದನ್ನು ಬರೆಯುವಾಗ ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಮಾಡ್ಕೋಬಾರ್ದು, ಫಸ್ಟು ಕ್ಯೂನೇ ಬರಿಬೇಕು, ಆಯಿತಾ? ಇವಾಗ ಏನು ಮಾಡೋಣ, ಡೆಲ್ಟಾ ಕ್ಯೂ ಅಂತ ಹೇಳಿದ್ರೆ ಏನಂತ ಅರ್ಥ ಗೊತ್ತಾ? Q2 ಅಲ್ಲಿ Q1 ಅಂತ ಅರ್ಥ. ಎರಡು ಕ್ಯೂ ಇದೆಯಲ್ಲ, ಇಲ್ಲಿ ನೋಡಿ, ಇದು Q2, ಇದು Q1. Delta Q ಅಂತ, ಡೆಲ್ಟಾ ಅಂದರೂ ಟೋಟಲ್ ಅಂತ ಅರ್ಥ. Q2 Q1, ನಾನು ಅದೇ ಹೇಳಿದ್ನಲ್ಲ, ಇಲ್ಲಿ ಬೇಕಾದರೆ ನಿಮಗೆ ಕನ್ಫ್ಯೂಸ್ ಆಗೋದಾದರೆ ಈ ಕ್ಯೂನೇ ಬರ್ಕೊಳ್ಳಿ, ಅವಾಗ ಗೊತ್ತಾಗ್ಬಿಡುತ್ತೆ. ಡೆಲ್ಟಾ ಕ್ಯೂ ಅಂತ ಹೇಳಿದ್ರೆ Q2 minus Q1. Delta P ಅಂತ ಹೇಳಿದ್ರೆ ಏನು? ಎರಡು ಪಿ ಇದೆಯಲ್ಲ, P2 minus P1. Delta Q ಅಂದರೆ ಎರಡು ಕ್ಯೂ ಇದೆ, Q2 minus Q1. Delta P ಅಂದರೆ ಎರಡು ಪಿ ಇದೆ, P2 minus P1. Into ಇಲ್ಲಿರೋ ಪಿ ಹಾಗೆ ಇದೆ, ಕೆಳಗಿರೋ ಕ್ಯೂ ಹಾಗೆ ಇದೆ, ಅದು ಹಾಗೆ ಇರುತ್ತೆ, ಏನೂ ಚೇಂಜ್ ಆಗಲ್ಲ, ಕರೆಕ್ಟಾ? ಇದಿಷ್ಟು ಅರ್ಥ ಆಯಿತಾ? ಓಕೆ, ಇವಾಗ ಆರಾಮಾಗಿ ಬರಿಬೋದು. Q2 ಅಂತ ಹೇಳಿದ್ರೆ ಎಷ್ಟು? ನಾವಿಲ್ಲಿ ಕೊಟ್ಕೊಂಡಿದ್ದೀವಿ. Q2 ಅಂತ ಹೇಳಿದ್ರೆ ಎಷ್ಟು? 1000, ಎರಡನೇ ಉತ್ಪಾದನೆ. Q1 ಅಂತ ಹೇಳಿದ್ರೆ ಎಷ್ಟು? 100, ಮೊದಲನೇ ಉತ್ಪಾದನೆ. ನೆಕ್ಸ್ಟು P2 ಅಂತ ಇದೆ ಫಾರ್ಮುಲದಲ್ಲಿ. P2 ಅಂತ ಹೇಳಿದ್ರೆ ಏನು? 15, ಎರಡನೇ ಬೆಲೆ. P1 ಅಂತ ಇದೆ ಇಲ್ಲಿ ಫಾರ್ಮುಲಾದಲ್ಲಿ, P1 ಅಂತಿದೆ. P1 ಅಂದರೆ ಎಷ್ಟು? 5, ಕರೆಕ್ಟಾ? ಬರ್ಕೊಂಡೆ. ಇಂಟು ಇಲ್ಲಿ ಪಿ ಬೈ ಕ್ಯೂ ಅಂತ ಇದೆ. ಈಗ ನಿಮಗೆ ಡೌಟು, ಎರಡು ಪಿ ಇದೆಯಲ್ಲ, ಯಾವ ಪಿ ತಗೋಬೇಕು? ಇಲ್ಲಿ ಕೆಳಗಡೆನೂ ಎರಡು ಕ್ಯೂ ಇದೆ, ಇಲ್ಲಾದರೆ Q2 Q1 P2 P1 ಅಂತಿತ್ತು, ಡೈರೆಕ್ಟಾಗಿ ಅದೇ ತೊಗೊಂಡ್ವಿ. ಇಲ್ಲಿ ಪಿ ಬೈ ಕ್ಯೂಗೆ ಯಾವ ತೊಗೋಬೇಕು ಅಂತ ಹೇಳಿದ್ರೆ, ಇಲ್ಲಿ ಏನೂ ಇಲ್ಲ ಅಂದರೂ 1 ಇದೆ ಅಂತಲೇ ಅರ್ಥ, P1ನೇ ತೊಗೋಬೇಕು. P1 ಅಂತ ಹೇಳಿದ್ರೆ ಯಾವುದು? 5. P1 ಬೆಲೆ P1 5. Next Q1 ಅಂತ ಹೇಳಿದ್ರೆ ಎಷ್ಟು? 100. ಮೊದಲ ಬೆಲೆ ಮೊದಲ ಪ್ರಮಾಣ ತಗೊಂಡ್ರಾಯ್ತು, ಸರಿನಾ? ಇದಿಷ್ಟಾದ್ರ ಮೇಲೆ 1000ದಲ್ಲಿ 100 ರೂಪಾಯಿ ಹೋದರೆ ಎಷ್ಟು? 900 ಬರೆದಿದ್ದೀನಿ. 15ರಲ್ಲಿ 5 ಹೋದರೆ ಎಷ್ಟು? 10 ಇಂಟು 5 100. ಕ್ಯಾಲ್ಕುಲೇಟ್ರ್ ಇರುತ್ತೆ, ನೀವು ಡೈರೆಕ್ಟಾಗಿ ಕೂಡ ಬರಿಬಹುದು. ಒಂಬತ್ತೈದಲಿ 45. ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಕ್ಯಾಲ್ಕುಲೇಟ್ರು ತೊಗೊಳ್ಳಿ, 900 ಇಂಟು 5 ಮಾಡಿ, ಎಷ್ಟಾಯಿತು? 4500. ಕೆಳಗಡೆ 10 ಇಂಟು 100 ಇದೆ, 10 ಇಂಟು 100 ಎಷ್ಟಾಗತ್ತೆ? 1000. ಆಯಿತಾ? ಇವಾಗ ಇಲ್ಲೇನು ಹೇಳಿದೆ? 4500 ಡಿವೈಡೆಡ್ ಬೈ 1000 ತಾನೆ, ಅದನ್ನು ಹಾಗೇ ಕ್ಯಾಲ್ಕುಲೇಟ್ರಲ್ಲಿ ಕೊಡಿ. 4500 ಡಿವೈಡೆಡ್ ಬೈ 1000, 4.5 ಆಯಿತು ನೋಡಿ ಆನ್ಸರ್, 4.5. ಇಷ್ಟೇ ಆನ್ಸರು. ಇಷ್ಟು ಬರೆದ್ರೆ ನಿಮಗೆ 4 ಮಾರ್ಕ್ಸು ಸಿಗತ್ತೆ. ಎಷ್ಟು ಈಸಿ ಇದೆ. ಫಾರ್ಮುಲಾನ ತಗೊಳ್ಳುವಾಗ ಮಾತ್ರ ಕರೆಕ್ಟಾಗಿ ಫಾರ್ಮುಲಾ ತಗೊಳ್ಳಿ. ಫಸ್ಟು ಡೆಲ್ಟಾ ಕ್ಯೂ ತಗೋಬೇಕು.
ಆಮೇಲೆ divided by delta P into P by Q ತೊಗೋಬೇಕು. ಡೆಲ್ಟಾ ಕ್ಯೂ ಅಂದರೆ Q2 minus Q1, delta P ಅಂದರೆ P2 minus P1, P Q ಮತ್ತು ಹಾಗೆ ಇರುತ್ತೆ. ಅದ್ರ ನಂಬರ್ ಅಪ್ಲೈ ಮಾಡಿದ್ರೆ ಆಯಿತು. ಇಲ್ಲಿ ತಗೊಳ್ಳುವಾಗ ಎರಡು ಬೆಲೆ ಇರುತ್ತೆ. ಮೊದಲ ಬೆಲೆಗೆ P1 ಕೊಡಿ, ಎರಡ ಬೆಲೆಗೆ P2 ಕೊಡಿ. ಎರಡು ಪ್ರಮಾಣಗಳಿರುತ್ತೆ. 5 ರೂಪಾಯಿ ಇದ್ದಾಗ 100 ಚೆಂಡಲ್ಲ, ಅದು Q1. 15 ರೂಪಾಯಿ ಇದ್ದಾಗ 1000 ಚೆಂಡು, ಅದು Q2 quantity ಅಂತ ಅರ್ಥ. ಇದಿಷ್ಟು ಬರೀತೀರಾ? ಇದಿಷ್ಟು ಬರೆದ್ರೆ ನಿಮಗೆ 4 ಅಂಕಗಳು ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಬಹುಮುಖ್ಯ ಲೆಕ್ಕ, ಇದ್ರ ಜೊತೆಗೆ ಹೋದ ವರ್ಷ ಆ್ಯನ್ಯುವಲ್ ಎಕ್ಸಾಮಲ್ಲಿ ಕೇಳಿರುವ ಲೆಕ್ಕಗಳು ಕವರ್ ಆಗ್ತಾ ಇರುತ್ತೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾ ಇರಿ. ಅಪ್ಡೇಟ್ ಬರ್ತಾ ಇರುವಂಥ ವೀಡಿಯೋಸ್ಗಳ ಬಗ್ಗೆ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂತ ಹೇಳಿದ್ರೆ ಜಸ್ಟ್ ಸಿಂಪಲ್, ನಮ್ಮ ಚಾನಲ್ Pallavi pallavi tutorialsನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡ್ರೆ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಒಂದು ದಿನದಲ್ಲಿ 5ರಿಂದ 6 ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಈ ನಡುವೆ EXAM ಹತ್ರ ಇರೋದ್ರಿಂದ. ಅಷ್ಟು ವೀಡಿಯೋಸ್ಗಳನ್ನ ವಾಚ್ ಮಾಡಿದರೆ ನಿಮಗೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನ ಪಡೆದುಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಓಕೆ ನಮ್ಮ ಮಕ್ಕಳೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.